ರಾಜ್ಯದಲ್ಲಿ ತೀವ್ರ ವಿವಾದವನ್ನ ಸೃಷ್ಟಿ ಮಾಡಿದ್ದ ಹಾಗೂ ವ್ಯಾಪಕ ಟೀಕೆಗೆ ಗುರಿಯಾಗಿದ್ದ ಉಡುಪಿಯಲ್ಲಿ ನಡೆದಂತಹ ವಿದ್ಯಾರ್ಥಿನಿಯರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿಐಡಿ ಇನ್ವೆಸ್ಟಿಗೇಷನ್ ಅನ್ನ ಮುಗಿಸಿರೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಉಡುಪಿ ಕಾಲೇಜಿನ ಟಾಯ್ಲೆಟ್ ವಿಡಿಯೋ ಚಿತ್ರೀಕರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತನ್ನ ತನಿಖೆಯನ್ನ ಕಂಪ್ಲೀಟ್ ಮಾಡಿದೆ. ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿರೋದು ಗೊತ್ತಾಗ್ತಾ ಇದೆ. ಉಡುಪಿಯ ನೇತ್ರ ಜ್ಯೋತಿ ಕಾಲೇಜಿನಲ್ಲಿ ಮೂವರು ವಿದ್ಯಾರ್ಥಿನಿಯರು ತನ್ನ ಸಹಪಾಠಿಯ ಫೋಟೋವನ್ನ ತೆಗೆದಿದ್ರು, ಆಮೇಲೆ ವಿಡಿಯೋ ಮಾಡ್ತಾ ಇದ್ರು ಅನ್ನುವಂತಹ ವಿಚಾರ ಎಲ್ಲ ಇತ್ತು. ಶೌಚಾಲಯಕ್ಕೆ ಹೋದಾಗ ಫೋಟೋ ತೆಗೆಯಲಾಗಿತ್ತು ಅಂತ ಸ್ಟೂಡೆಂಟ್ಸ್ ಆರೋಪ ಮಾಡಿದ್ರು. ಬಳಿಕ ಈ ಪ್ರಕರಣದ ತನಿಖೆಗೆ ಸರ್ಕಾರ ಸಿಐಡಿಗೆ ಆದೇಶವನ್ನು ಕೊಟ್ಟಿತ್ತು. ಸುದೀರ್ಘ ತನಿಖೆ ಮಾಡಿದಂತಹ ಸಿಐಡಿ ಇಂದು ದೋಷಾರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಿದೆ ಅನ್ನೋದು ತಿಳಿದು ಬರ್ತಾ ಇದೆ. ವಿದ್ಯಾರ್ಥಿನಿಯರ ಹೇಳಿಕೆ, ಎಫ್ಎಸ್ಎಲ್ ನ ವರದಿ, ಈ ಎಲ್ಲಾ ಮಾಹಿತಿಗಳನ್ನ ಒಳಗೊಂಡು ಸಾವಿರದ ನೂರು ಪುಟಗಳ ದೋಷಾರೋಪ ಪಟ್ಟಿಯನ್ನ ಉಡುಪಿಯ ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಲಾಗಿರೋದು ಗೊತ್ತಾಗ್ತಾ ಇದೆ. ಆಮೇಲೆ ಈ ವಿಚಾರದಲ್ಲಿ ಆಲ್ಮೋಸ್ಟ್ ಮೂವತ್ತಕ್ಕೂ ಹೆಚ್ಚು ಜನರನ್ನ ಇನ್ವೆಸ್ಟಿಗೇಟ್ ಕೂಡ ಮಾಡಲಾಗಿತ್ತು. ಆಮೇಲೆ ಆ ಮೂರು ವಿದ್ಯಾರ್ಥಿನಿಯರ ಸ್ಟೇಟ್ಮೆಂಟ್ಗಳನ್ನ ಕೂಡ ಪಡೆಯಲಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೆ ಆ ಮೂರು ಜನ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಆ ಆ ಕೃತ್ಯ ಏನ್ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಕನ್ಫೆಷನ್ಗಳನ್ನ ಕೂಡ ಮಾಡಿದ್ರು ಅನ್ನೋದು ತಿಳಿದು ಬರ್ತಾ ಇದೆ. ಇನ್ಫ್ಯಾಕ್ಟ್ ಸ್ಟೂಡೆಂಟ್ಸ್ ಹೇಳ್ತಾ ಇದ್ದಿದ್ದು, ನಾವು ತಮಾಷೆಗೆ ಮಾಡಿದ್ವಿ, ನಾವು ಜೋಕಿಗೆ ಮಾಡಿದ್ರಿ, ಆಮೇಲೆ ಅದನ್ನ ಇಮಿಡಿಯೇಟ್ ಆಗಿ ಡಿಲೀಟ್ ಮಾಡಿದ್ರಿ ಅಂತೆಲ್ಲ ಹೇಳಿದ್ರಲ್ಲ, ಆ ಥರದ್ದೆಲ್ಲ ಹೇಳಿದಾರಂತೆ. ಉಡುಪಿ ಕಾಲೇಜಿನ ಟಾಯ್ಲೆಟ್ನಲ್ಲಿ ಚಿತ್ರೀಕರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿರೋದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಆ ಸುದೀರ್ಘವಾಗಿ ತನಿಖೆ ನಡೆಸಿದಂತಹ ಸಿಐಡಿ ಟೀಮ್ ಕಂಡುಕೊಂಡಂತಹ ಸತ್ಯ ಏನು ಮತ್ತೆ ಚಾರ್ಜ್ ಶೀಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ, ಟೆಕ್ನಿಕಲಿ ನಾವು ಹೇಳೋದಾದ್ರೆ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಯಾವಾಗ ನೋಟ್ ಯಾವಾಗ ಹಾಕ್ತಾರೆ ಯೂಶಲಿ ಅಂತ ಹೇಳಿದ್ರೆ, ಒಂದು ಮೇಲ್ನೋಟಕ್ಕೆ ಆರೋಪ ಸಾಬೀತಾದಾಗ ಅದ್ರಲ್ಲಿ ಏನೇನು ಎವಿಡೆನ್ಸ್ ಅನ್ನ ಫೈಂಡ್ ಔಟ್ ಮಾಡಿದ್ದಾರೆ ಅನ್ನೋದು ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ ನಮಗೆ. ಬಟ್ ಇಲ್ಲಿ ತನಕ ಚಾರ್ಜ್ ಶೀಟ್ ನಲ್ಲಿ ಸಾವಿರದ ನೂರು ಪುಟಗಳ ಚಾರ್ಜ್ ಶೀಟ್ ಬಗ್ಗೆ ಉಲ್ಲೇಖಗಳು ಮಾತ್ರ ಇಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ಇದ್ರ ಜೊತೆಗೆ ಮೂರು ವಿದ್ಯಾರ್ಥಿನಿಯರು ಮೂರು ವಿದ್ಯಾರ್ಥಿನಿಯರ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ತನಿಖೆಯನ್ನ ಸಿಐಡಿ ಸಿಐಡಿಗೆ ರಾಜ್ಯ ಸರ್ಕಾರ ಒಪ್ಪಿಸಿದ ನಂತರ ಏನೇನಾಯ್ತು ಈ ಡೀಟೇಲ್ಸ್ ಅನ್ನ ಹೇಳ್ತಾ ಹೋಗ್ತೀನಿ ನಾನು. ಒಂದು ವಿದ್ಯಾರ್ಥಿನಿಯರ ಶೌಚಾಲಯದಲ್ಲಿ ಚಿತ್ರೀಕರಣ ವಿಚಾರ ಸಾಬೀತಾಗಿದೆ. ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿದ್ದಾರೆ ವಿದ್ಯಾರ್ಥಿನಿಯರು. ಗಲಾಟೆ ಬಳಿಕ ಭಯದಿಂದ ಫೋಟೋ ಡಿಲೀಟ್ ಮಾಡಿದ್ವಿ ಅಂತ ಕೂಡ ವಿದ್ಯಾರ್ಥಿನಿಯರು ಹೇಳ್ಕೊಂಡಿರೋದು ತಿಳಿದು ಬರ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, ಪೊಲೀಸರ ಮುಂದೆ ತಮಾಷೆಗಾಗಿ ನಾವು ಮಾಡಿದ್ವಿ ಅಂತ ಕನ್ಫೆಷನ್ ಮಾಡ್ಕೊಂಡಿದ್ದಾರೆ. ಇದನ್ನೇ ನಾನು ಆಗ್ಲೇ ಹೇಳ್ತಾ ಇದ್ದಿದ್ದು. ಮತ್ತು ಸಂತ್ರಸ್ತ ವಿದ್ಯಾರ್ಥಿ ಕೂಡ ನಮ್ ಜೊತೆಗೆ ಚೆನ್ನಾಗಿದ್ರು ಅಂತೆಲ್ಲ ಹೇಳಿದಾರಂತೆ. ನಾವು ಸಾಕಷ್ಟು ಸಲ ರೀಲ್ಸ್ ಮಾಡಿದ್ವಿ, ಇದೇ ರೀತಿ ಅವತ್ತೂ ಮಾಡ್ಬಿಟ್ವಿ, ನಮ್ಗೆ ಗೊತ್ತಾಗದೆ ಆಗಿದ್ದು ಜೋಕಾಗ್ ಮಾಡಿದ್ದು ಅಂತ ತಪ್ಪೊಪ್ಪಿಗೆ ಮಾಡ್ಕೊಂಡಿದ್ದಾರೆ, ಅಂದ್ರೆ ಕನ್ಫೆಷನ್ ಮಾಡ್ಕೊಂಡಿದ್ದಾರೆ. ಹೌದು, ಇದನ್ನ ನಾವು ಮಾಡಿದೀವಿ ಅಂತ. ಕೆಲವರೆಲ್ಲ ಇವ್ರ ಪರವಾಗಿ ಮಾತಾಡ್ತಾ ಇದ್ರಲ್ಲ, ಮಾಡೇ ಇಲ್ಲ, ಹಾಗೇ ಇಲ್ಲ, ಎಲ್ಲ ಸುಳ್ಳು ಅಂತ ಅವರೆಲ್ಲ ವೇದಿಕೆಗೆ ಈಗ ಬರ್ಬೇಕು.
ಪೂರಕ ಸಾಕ್ಷ್ಯಾಧಾರದ ಮೇಲೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಉಡುಪಿಯ ಜಿಲ್ಲಾ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರೋದು ಕೂಡ ತಿಳಿದು ಬರ್ತಾ ಇದೆ. ನಾನಾಗ್ಲೇ ಹೇಳ್ತಾ ಇದ್ದೆ, ಟೆಕ್ನಿಕಲಿ ಯಾವಾಗ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ್ದಾದ್ರೂ ಒಂದು ಕ್ರೈಮ್ ನಡೆದಿರೋದು ನಿಜ ಅಂದಾಗ ಮಾತ್ರ, ನಿಜ ಅಂದಾಗ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡ್ತಾರೆ. ಸೊ ಇಲ್ಲಿ ತನಕ ಕ್ಲೀನ್ ಚಿಟ್ ಅನ್ನ ಘಟನೆ ವಿಚಾರದಲ್ಲಿ ಕ್ಲೀನ್ ಇನ್ವೆಸ್ಟಿಗೇಷನ್ ಮಾಡೋಕ್ಕೂ ಮುಂಚೆನೆ ಕೊಡ್ತಾ ಇದ್ದವರು ಶರ ಬರಿತಾ ಇದ್ರಲ್ಲ, ತಪ್ಪಾಗೇ ಇಲ್ಲ, ಇಂಥ ಘಟನೆ ಆಗೇ ಇಲ್ಲ, ಇದನ್ನ ಸುಳ್ಳಾಗಿ ಬಿಂಬಿಸ್ತಾ ಇದ್ದಾರೆ, ಬಿಜೆಪಿ ಅವರು ಇದನ್ನ ಎನ್ಕ್ಯಾಶ್ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಸಿ I D investigation ಆಗಿದೆ, ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗಿದೆ. ಸೊ ಘಟನೆಯ ಬಗ್ಗೆ ಸತ್ಯಾಸತ್ಯತೆ ಗೊತ್ತಿಲ್ಲದೆ ತಮ್ ತಮ್ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮುಂಚೆ ಕ್ಲೀನ್ ಚಿಟ್ ಕೊಟ್ಟೋರು ಈಗ ವೇದಿಕೆಗೆ ಬಂದು ಏನ್ ಹೇಳ್ತೀರಾ ಅಂತ ನೋಡ್ಬೇಕು ನಾವು. ಅದೇ ಕುತೂಹಲಕ್ಕೆ ಕಾರಣ ಆಗ್ತಾ ಇರೋದು. ಮತ್ತೆ ಈ ಪ್ರಕರಣ ಇನ್ನೂ ಯಾವ ಟ್ವಿಸ್ಟ್ ಅನ್ನ, ಟರ್ನ್ ಅನ್ನ, ಇನ್ನೂ ಯಾವ್ಯಾವ ಬಣ್ಣ ಬಳಿತೀರಾ ಅನ್ನೋದನ್ನ ನೋಡ್ಬೇಕು ನಾವು. ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅಖೈರುಗೊಳಿಸುವಂತಹ ಕೆಲಸಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರಮುಖವಾಗಿ ಸಿಇಸಿ ಮೀಟಿಂಗ್ ಬಹಳ ಹೊತ್ತು ನಡೀತು. ಮ್ಯಾರಥಾನ್ ಮೀಟಿಂಗ್ಗಳ ನಂತರ ಎಷ್ಟು ಕ್ಷೇತ್ರಗಳು ಕಗ್ಗಂಟಾಗಿದೆ ಮತ್ತು ಎಷ್ಟು ಕ್ಷೇತ್ರಗಳಿಗೆ ಹೆಸರನ್ನ ಅಖೈರುಗೊಳಿಸಲಾಗಿದೆ ಅನ್ನೋ ಮಾಹಿತಿಯನ್ನ ಈಗ ಕೊಡ್ತಾ ಹೋಗ್ತೀನಿ. ಪ್ರಮುಖವಾಗಿ ಇಪ್ಪತ್ತೊಂದು ಕ್ಷೇತ್ರಗಳ ಪೈಕಿ ಹದಿನೇಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಫೈನಲೈಸ್ ಮಾಡಲಾಗಿದೆ, ಅಂದ್ರೆ ಸಿಂಗಲ್ ನೇಮ್ ಫೈನಲ್ ಆಗಿದೆ. C M Siddaramaiah, D C M D K Shivakumar ಸಮ್ಮುಖದಲ್ಲಿ ಅಭ್ಯರ್ಥಿಗಳ ಆಯ್ಕೆಯಾಗಿದೆ. ಆದ್ರೆ ನಾಲ್ಕು ಲೋಕಸಭೆ ಕ್ಷೇತ್ರಗಳು ಮಾತ್ರ ಕಗ್ಗಂಟಾಗಿ ಉಳಿದಿದೆ. ಅದರಲ್ಲಿ ಬಳ್ಳಾರಿ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರಕ್ಕೆ ಅಭ್ಯರ್ಥಿಗಳು ಅಂತಿಮವಾಗಿಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ಇವತ್ತು ಮತ್ತೊಂದು ಸುತ್ತಿನ ಚರ್ಚೆ ನಡೆಸಿ ಹೆಸರು ಅಂತಿಮಗೊಳಿಸೋದಕ್ಕೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ ಎನ್ನಲಾಗ್ತಾ ಇದೆ. ಸಂಜೆ ವೇಳೆಗೆ ಎಲ್ಲಾ ಕ್ಷೇತ್ರಗಳಿಗೂ ಅಭ್ಯರ್ಥಿ ಘೋಷಣೆ ಆಗಲಿದೆ. ನೋಡಿ, ಕೋಲಾರದಲ್ಲಿ ಅಳಿಯನಿಗೆ ಟಿಕೆಟ್ ಕೊಡುವಂತೆ ಸಚಿವ ಮುನಿಯಪ್ಪ ಅವರು ಪಟ್ಟು ಹಿಡಿತಾ ಇರೋದು ಕಂಡು ಬರ್ತಾ ಇದೆ. ಮುನಿಯಪ್ಪ ನಿಲ್ಲಿಸಬೇಕು ಅಂತ ಹೇಳಿ ಬಯಸ್ತಾ ಇತ್ತು ಕಾಂಗ್ರೆಸ್ನ ನಾಯಕರ ತಂಡ. ಬಟ್ ನನಗ್ ಬೇಡ, ನನ್ನ ಅಳಿಯನಿಗೆ ಕೊಡಿ, ನಾನು ಗೆಲ್ಲಿಸ್ಕೊಂಡ್ ಬರ್ತೀವಿ, because ನನ್ಗೆ ಆ ಕ್ಷೇತ್ರದ ಪರಿಚಯ ಹಳೇದು, ಏಳು ಸಲ ನಾನು ಆ ಕಾನ್ಸ್ಟಿಟ್ಯೂನ್ಸಿನ ಪ್ರತಿನಿಧಿಸಿದ್ದೀನಿ ನಾನು ಅನ್ನೋದು ಅವ್ರ ಮಾತು. ಹೀಗಾಗಿ ಇದು ಸೂಕ್ತ ಅಲ್ಲ ಅನ್ನೋದು ಕೆಲವರ ಅಭಿಪ್ರಾಯ ಆಗ್ತಾ ಇದೆ. ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ ಅವರು, ಇವರು ಒಂದು ಅವಧಿಗೆ ರಾಜ್ಯಸಭಾ ಮೆಂಬರ್ ಆಗಿದ್ರು. ಸೊ ಅವ್ರಿಗೆ ಟಿಕೆಟ್ ಕೊಟ್ರೆ ಸೂಕ್ತ, ಅವರು ಗೆಲ್ಲೋ ಕ್ಯಾಂಡಿಡೇಟು ಅನ್ನೋದು ಸಿಎಂ ಅವರ ಅಭಿಪ್ರಾಯ ಆಗ್ತಾ ಇದೆ. ಹೀಗಾಗಿ ಒಮ್ಮತ ಮೂಡಿಲ್ಲ ಕೋಲಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ತಿಳಿದು ಬರ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರ ಕೂಡ ಅಷ್ಟೇ ಕಾಂಗ್ರೆಸ್ಗೆ ಕಗ್ಗಂಟಾಗಿದೆ. ಕಾರಣ ರಕ್ಷಾರಾಮಯ್ಯ ಪರವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಬ್ಯಾಟ್ ಬೀಸ್ತಾ ಇದ್ದಾರೆ. ರಕ್ಷಾರಾಮಯ್ಯ ಯಾರು ಅಂತ ಕೇಳಿದ್ರೆ ಮಾಜಿ ಸಚಿವ ಸೀತಾರಾಮ್ ಅವರ ಪುತ್ರ. ಅವರು ಕ್ಷೇತ್ರದಲ್ಲೆಲ್ಲ ಒಂದೂವರೆ ವರ್ಷದಿಂದ ಓಡಾಡ್ತಾ ಇದ್ದಾರೆ, ಏಬಲ್ ಇದ್ದಾರೆ, ಕೊಡೋಣ ಟಿಕೆಟು ಅಂತ ಸಿಎಂ ಸಿದ್ದರಾಮಯ್ಯ ಅವರು ಒಲವು. ಆದ್ರೆ ನನಗೆ ಅಥವಾ ಶಿವಶಂಕರ್ ರೆಡ್ಡಿಗೆ, ಮಾಜಿ ಸಚಿವ ಶಿವಶಂಕರ್ ರೆಡ್ಡಿಗೆ ಟಿಕೆಟ್ ಕೊಡಿ ಅಂತ ಹೇಳಿ ವೀರಪ್ಪ ಮೊಯ್ಲಿ ಅವರು ಹಠ ಹಿಡಿದು ಕೂತಿದ್ದಾರೆ ಅನ್ನೋದು ತಿಳಿದು ಬರ್ತಾ ಇದೆ. ವೀರಪ್ಪ ಮೊಯ್ಲಿ ಗೊತ್ತು, ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರದಲ್ಲಿ ಸಚಿವರಾಗಿದ್ದವರು, ಗಾಂಧಿ ಕುಟುಂಬದ ಜೊತೆಗೆ ಉತ್ತಮ ಒಡನಾಟ ಇದೆ. ನನಗೆ ಅಥವಾ ಶಿವಶಂಕರ್ ರೆಡ್ಡಿ ಕೊಡಿ, ರಕ್ಷಾರಾಮಯ್ಯಗೆ ಬೇಡ ಅನ್ನೋದು ಅವ್ರದ್ದು. ಸೊ ಬಣಗಳ ನಡುವಿನ ಗುದ್ದಾಟದಿಂದ ಹೆಸರು ಅಖೈರುಗೊಳಿಸೋದಕ್ಕೆ ಇನ್ನೂ ಕೂಡ ಸಾಧ್ಯವಾಗಿಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ಇನ್ನೊಂದು ಕಡೆಗೆ ಶಾಸಕರು ಹಾಗೂ ಸಚಿವರಲ್ಲೂ ಕೂಡ ರಕ್ಷಾರಾಮಯ್ಯ ಪರವಾಗಿ ಅಷ್ಟಾಗಿ ಒಲವು ವ್ಯಕ್ತವಾಗಿಲ್ಲ ಅನ್ನೋದು ಕೂಡ ತಿಳಿದು ಬರ್ತಾ ಇರುವಂತಹ ವಿಚಾರ.
ಕಾಂಗ್ರೆಸ್ಗೆ ಕಗ್ಗಂಟಾಗಿರುವಂತಹ ಮತ್ತೊಂದು ಕ್ಷೇತ್ರ ಅಂತ ಹೇಳಿದ್ರೆ ಬಳ್ಳಾರಿ. ಬಳ್ಳಾರಿಯಲ್ಲಿ ನಾಗೇಂದ್ರ ಅವರನ್ನ ಕಣಕ್ಕಿಳಿಸಬೇಕು ಅಂತ ಹೇಳಿ ಪ್ರಯತ್ನಗಳಾಗ್ತಾ ಇದೆ. ನಾಗೇಂದ್ರ ಅಥವಾ ಶಾಸಕ ತುಕಾರಾಮ್ ಅವರನ್ನ ನಿಲ್ಲಿಸಿದ್ರೆ ಬಳ್ಳಾರಿಯನ್ನ ಗೆದ್ಕೊಳ್ಬಹುದು. Because ಎದುರುಗಡೆ ಕಂಟೆಸ್ಟ್ ಮಾಡ್ತಾ ಇರೋದು ಶ್ರೀರಾಮುಲು ಅವರು. ಸೊ ಅವರಿಗೆ ಟಕ್ಕರ್ ಕೊಡುವಂತಹ ಸಾಮರ್ಥ್ಯ ಇಬ್ಬರಲ್ಲಿ ಒಬ್ಬರಿಗಿದೆ ಅನ್ನೋದು ಕಾಂಗ್ರೆಸ್ ನಾಯಕರ ಮಾತಾಗಿದ್ರೆ, ನಾಗೇಂದ್ರ ಅವರು ತಮ್ಮ ಸಹೋದರ ವೆಂಕಟೇಶ್ಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ತಾವು ಸೂಚಿಸಿದ ಅಭ್ಯರ್ಥಿಗೆ ಟಿಕೆಟ್ ಕೊಡ್ತಾ ಇಲ್ಲ ಅನ್ನುವಂತಹ ಸಿಟ್ಟು ಹಾಗೂ ಆ ಕೋಲ್ಡ್ನೆಸ್ ಎಲ್ಲವೂ ಕೂಡ ಕಾಂಗ್ರೆಸ್ನಲ್ಲೂ ಈಗ ಸುಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಇನ್ನೊಂದ್ ಕಡೆಗೆ ನನಗ್ ಟಿಕೆಟ್ ಬೇಕೇ ಬೇಕು ಅಂತ ಮಾಜಿ ಸಂಸದ ಉಗ್ರಪ್ಪ ಅವರು ಕೂಡ ಕೇಳ್ತಾ ಇದ್ದಾರೆ. ನನಗ್ ಟಿಕೆಟ್ ಡಿನೈ ಮಾಡೋದಕ್ಕೆ ನೀವು ರೀಸನ್ ಕೊಡ್ಬೇಕಲ್ಲ, ಯಾವ ರೀಸನ್ ಇಲ್ಲ, ನನಗೆ ಲಾ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀನಿ, ಜನರ ಜೊತೆಗೆ ಚೆನ್ನಾಗಿ ಕೆಲಸ ಮಾಡ್ತೀನಿ, ಆದ್ರೂ ನನಗೆ ಟಿಕೆಟ್ ಇಲ್ಲ ಅಂತ ಹೇಳಿದ್ರೆ ಏನರ್ಥ, ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಕ್ಷೇತ್ರಗಳ ಬಗ್ಗೆ ಇನ್ನೂ ಡಿಸಿಷನ್ಸ್ ಅನ್ನ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ. ಅಂಪೈರ್ಗಳು ಇನ್ನೂ ಈ ಕ್ಷೇತ್ರದ ಬಗ್ಗೆ ಡಿಸಿಷನ್ ಅನ್ನ ಹೇಳಿಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ಇನ್ನು ಚಾಮರಾಜನಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಹದೇವಪ್ಪ ಅವರ ಮನವೊಲಿಕೆಗೆ ಸಿಎಂ ಹಾಗೂ ಡಿಸಿಎಂ ವ್ಯಾಪಕವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. Because ನಾನು ಆಗ್ಲೇ ಲಾಸ್ಟ್ ಬುಲೆಟಿನ್ಸ್ ಗಳಲ್ಲೂ ಕೂಡ ಹೇಳಿದ್ದೀನಿ, ಚಾಮರಾಜನಗರ ಕ್ಷೇತ್ರದಲ್ಲಿ ಕೋಲಾರ ವಿನ್ನಿಂಗ್ ಪ್ರಾಬಬಿಲಿಟಿ ಜಾಸ್ತಿ ಇದೆ, just like Kolar. Last time ಕೂಡ ಅಷ್ಟೇ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ದು ಜಸ್ಟ್ ಸಾವಿರದ ಒಂಬೈನೂರು ಮತಗಳ ಅಂತರದಿಂದ. ಹೀಗಾಗಿ ನಾವು ಈ ಸಲ ಒಳ್ಳೆ ಕ್ಯಾಂಡಿಡೇಟ್ ಅನ್ನು ಹಾಕಿದ್ರೆ ಗೆದ್ಕೊಳ್ಬಹುದು ಅನ್ನೋ ಪ್ಲಾನು ಕಾಂಗ್ರೆಸ್ನಲ್ಲಿ ಆಕಾಂಕ್ಷಿತರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಬಟ್ ಮಹದೇವಪ್ಪ ಅವರು ತಮ್ಮ ಪುತ್ರನಿಗೆ ಟಿಕೆಟ್ ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ. ಏನಾಗುತ್ತೆ, ಏನ್ ಡಿಸೈಡ್ ಮಾಡುತ್ತೆ ಅನ್ನೋದು ಇವತ್ತು ಪ್ರಾಬಬ್ಲಿ ನಮಗೆ ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ.